ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. ತಮ್ಮ ಹದಿನಾಲ್ಕು ವರ್ಷಗಳ ದಾಂಪತ್ಯ ಜೀವನಕ್ಕೆ ಅಂತ್ಯ ಹಾಡಿದ ಬಿಗ್ ಬಾಸ್ ಖ್ಯಾತಿಯ kirik keerthi divorce ಹಾಗೂ ನಂತರದ ಬದುಕಿನ ಕುರಿತು ಕೆಲವೊಂದಿಷ್ಟು ಮಾಹಿತಿಗಳನ್ನು ಹಂಚಿಕೊಂಡಿದ್ದಾರೆ. ಪತ್ರಕರ್ತ, ಆ್ಯಂಕರ್, ಬಿಗ್ ಬಾಸ್ ಖ್ಯಾತಿಯ ಕಿರಿಕ್ ಕೀರ್ತಿ ಎರಡು ಸಾವಿರದ ಇಪ್ಪತ್ತೆರಡು ಆಗಸ್ಟ್ರಲ್ಲಿ ಪತ್ನಿ ಅರ್ಪಿತಾ ಗೌಡ ಅವರ ಜೊತೆ ಡಿವೋರ್ಸ್ ಪಡೆದುಕೊಂಡಿದ್ರು. ಇನ್ಮೇಲೆ ಕರಿಮಣಿ ಮಾಲೀಕ ನಾನಲ್ಲ ಎಂದು ಕಿರಿಕ್ ಕೀರ್ತಿ ಸೋಷಿಯಲ್ ಮೀಡಿಯಾದಲ್ಲಿ ಅನೌನ್ಸ್ ಮಾಡಿದ್ರು. ಮೊಗವ ಕೊಟ್ಟ ಭಗವಂತ ನಗುವನ್ನು ಕೊಡದಿರುವನೇ ಎಂದು ಪ್ರಶ್ನೆ ಕೇಳುವ ಮೂಲಕ ಅವಳು ಉತ್ತಮ ಜೀವನವನ್ನು ನಡೆಸಲಿ ಎಂದು ಆಶಿಸುತ್ತೇನೆ ಅಂತ ತಮ್ಮ ದಾಂಪತ್ಯ ಜೀವನಕ್ಕೆ ಎಳ್ಳು ನೀರನ್ನು ಬಿಟ್ಟಿದ್ರು. ಅಂದ ಹಾಗೆ ಈ ಜೋಡಿ ಎರಡು ಸಾವಿರದ ಹನ್ನೆರಡರಲ್ಲಿ ಮದುವೆಯಾಗಿತ್ತು. ಈ ದಂಪತಿಗೆ ಒಬ್ಬ ಗಂಡು ಮಗುವಿನ ಜನನವಾಗಿತ್ತು. ಇದೀಗ ಅವರು ತಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಡಿವೋರ್ಸ್ ಬಗ್ಗೆ ಮುಕ್ತವಾಗಿ ಮಾತನಾಡಿದ್ದಾರೆ. ಡಿವೋರ್ಸ್ ಆದ ಮೇಲೆ ತುಂಬ ನೋವಾಗಿದ್ದು ನಿಜ, ಆದರೆ ಈಗ ಎಲ್ಲವನ್ನೂ ಮರೆತಿದ್ದೇನೆ. ಈಗ ನಾನು ನನ್ನ ಮಗ ಇಷ್ಟೇ ನನ್ನ ಪ್ರಪಂಚ ಅಂತ ಹೇಳ್ಕೊಂಡಿದ್ದಾರೆ. ಆದರೆ ಆರೇಳು ತಿಂಗಳ ಹಿಂದೆ ನನ್ನದು ನೋವಿನ ನಗುವಾಗಿತ್ತು. ಈಗ ಎಲ್ಲವನ್ನೂ ಮರೆತಿದ್ದೇನೆ. ಜೀವನದ ಜೊಳ್ಳು ಹೋಗಿ ಗಟ್ಟಿತನ ಉಳಿದುಕೊಂಡಿದೆ ಅಂತ ಹೇಳಿದ್ದಾರೆ. ಸಿಂಗಲ್ ಆಗಿ ಆರಾಮಾಗಿದ್ದೇನೆ ಎಂದಿದ್ದಾರೆ ಕೀರ್ತಿ. ಇದೇ ವೇಳೆ ಡಿವೋರ್ಸ್ ಆಗಿರುವುದರ ಬಗ್ಗೆ ಮಾತನಾಡಿರುವ ಕೀರ್ತಿ, ಡಿವೋರ್ಸ್ ಆಗುವುದೇ ಕೆಟ್ಟದ್ದು ಅನ್ನೋದೇ ಮೊದಲು ತಪ್ಪು. ಡಿವೋರ್ಸ್ ಕೆಟ್ಟದ್ದಲ್ಲ. ದಂಪತಿ ನಡುವೆ ಏನು ಆಗುತ್ತದೆ ಎನ್ನುವುದು ಹೊರಗಿನ ಪ್ರಪಂಚಕ್ಕೆ ಗೊತ್ತಿರುವುದಿಲ್ಲ. ಎರಡು ಜೀವಗಳ ಮಧ್ಯೆ ಮಾತ್ರ ಗೊತ್ತಿರುತ್ತದೆ. ಆದ್ದರಿಂದ ಡಿವೋರ್ಸ್ ಆಗುವುದು ತಪ್ಪಲ್ಲ ಅಂತ ಕಿರಿಕ್ ಕೀರ್ತಿಯವರು ತಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಹೇಳ್ಕೊಂಡಿದ್ದಾರೆ. ದಾಂಪತ್ಯ ಜೀವನವು ವಿಷಕಾರಿ ಎಂದು ಗೊತ್ತಾದ ಮೇಲೆ ಅಲ್ಲಿಯೇ ಇರುವುದು ಉಚಿತವಲ್ಲ. ಅದು ಅನ್ನದ ತಟ್ಟೆಗೆ ವಿಷ ಬಿದ್ದ ಹಾಗೆ. ಎಷ್ಟೇ ತೊಳೆದರೂ ವಿಷದ ಅಂಶ ಹೋಗುವುದಿಲ್ಲ. ದಂಪತಿ ನಡುವೆ ಆಗಲಿ, ಯಾವುದೇ ಸಂಬಂಧಗಳ ನಡುವೆ ಆಗಲಿ ಆಡಿದ ಮಾತುಗಳು ಮತ್ತೆ ವಾಪಸ್ ಬರುವುದಿಲ್ಲ. ಮಾತಿಗೆ ಮಾತು ಬೆಳೆದು ಸಂಬಂಧ ಇರುವುದಿಲ್ಲ ಎಂದು ತಿಳಿದಾಗ ಅದನ್ನು ಮುಗಿಸುವುದೇ ಒಳ್ಳೆಯದು ಅಂತ ಕಿರಿಕ್ ಕೀರ್ತಿಯವರು ಹೇಳಿದ್ದಾರೆ. ಚಂದನ್ ಶೆಟ್ಟಿ ಅವರಿಗೂ ತಾವು ಇದೇ ಮಾತನ್ನು ಹೇಳಿರುವುದಾಗಿ ಕಿರಿಕ್ ಕೀರ್ತಿ ತಿಳಿಸಿದ್ದಾರೆ. ಇದೇ ವೇಳೆ ಡಿವೋರ್ಸ್ ಆದ ತಕ್ಷಣ ತುಂಬ ನೋವನ್ನು ಅನುಭವಿಸಿದ್ದೆ. ಸಂಬಂಧದಿಂದ ಹೊರಬಂದಾಗ ಭಾವನೆಗಳನ್ನ ಮರೆಯಲಿಕ್ಕೆ ತುಂಬ ಕಷ್ಟ ಆಗಿತ್ತು. ಯಾಕಂದರೆ ನಮ್ಮ ಶರೀರ ಒಂದೇ ಸತಿ ಡಿಲೀಟ್ ಮಾಡಿ ಬಿಸಾಕೋದಕ್ಕೆ ಹಾರ್ಡ್ ಡಿಸ್ಕ್ ಅಲ್ಲ ಅಲ್ವಾ ಅನ್ನೋ ಪ್ರಶ್ನೆಯನ್ನು ಸಹ ಅವರು ಕೇಳಿದರು. ಬಟ್ ಈ ಒಂದು ಡಿವೋರ್ಸ್ ವಿಚಾರದ ಬಗ್ಗೆ ಕಿರಿಕ್ ಕೀರ್ತಿಯವರು ಇಷ್ಟು ದಿವಸ ಎಲ್ಲಿಯೂ ಕೂಡ ಮಾತನಾಡಿರಲಿಲ್ಲ. ಬಟ್ ಈಗ ಅವರ ಒಂದು ಯೂಟ್ಯೂಬ್ ಚಾನಲಲ್ಲಿ ಕಿರಿಕ್ ಕೀರ್ತಿಯವರು ಬಹಳ ಮುಕ್ತವಾಗಿ ಅವರು ಒಂದು ಡಿವೋರ್ಸ್ ವಿಚಾರವನ್ನು ಎಲ್ಲರ ಮುಂದೆ ಹಂಚಿಕೊಂಡಿದ್ದಾರೆ. ಅರ್ಪಿತಾ ಅವ್ರನ್ನ ಇವರು ಹೇಗೆ ಮೀಟ್ ಮಾಡಿದ್ರು, ಮದುವೆ ಹೆಂಗಾಯಿತು, ಮದುವೆ ಆದಮೇಲೆ ಏನೇನಾಯಿತು ಆ್ಯಂಡ್ ಡಿವೋರ್ಸ್ ಆಗಲಿಕ್ಕೆ ಕಾರಣ ಏನು, ಡಿವೋರ್ಸ್ ಆದ ನಂತರ ಇವರ ಜೀವನದಲ್ಲಿ ಏನೇನಾಯಿತು ಎಲ್ಲವನ್ನ ಮುಕ್ತವಾಗಿ ಅವರು ಅವರ ಒಂದು ಚಾನಲಲ್ಲಿ ವೀಕ್ಷಕರ ಬಳಿ ಹಂಚಿಕೊಂಡಿದ್ದಾರೆ. ಎಸ್, ಕಿರಿಕ್ ಕೀರ್ತಿಯವರು ಮೊದಲು ಅರ್ಪಿತಾ ಅವ್ರನ್ನ ನೋಡೋದು ಕಾಲೇಜಲ್ಲಿ. ಕಾಲೇಜಲ್ಲಿ ಒಂದು ಸಂದರ್ಶನಕ್ಕೆ ಅಂತ ಹೋಗಿರ್ತಾರೆ. ಅಲ್ಲಿ ಒಂದು ಬೈಟ್ ಬೇಕು ಅಂತ ಸ್ಟೂಡೆಂಟ್ಸ್ಗಳನ್ನ ಕೇಳ್ತಿರ್ತಾರೆ ಕಿರಿಕ್ ಕೀರ್ತಿಯವರೇ. ಬಟ್ ಯಾವ ಸ್ಟೂಡೆಂಟ್ಸು ಸಹ ಒಂದು ಬೈಟನ್ನು ಕೊಡಲಿಕ್ಕೆ ಮುಂದೆ ಬರ್ತಿರೋಲ್ಲ. ಆಗ ಎಲ್ಲರೂ ಹೇಳೋದು ಅರ್ಪಿತಾ ಅವ್ರ ಹತ್ರ ಕೇಳಿ, ಅವ್ರು ತುಂಬ ಚೆನ್ನಾಗಿ ಮಾತಾಡ್ತಾರೆ, ಆ ಒಂದು ಬೈಟ್ ನಿಮಗೆ ಸಿಗುತ್ತೆ ಅವ್ರ ಹತ್ರ ಅಂತ ಅರ್ಪಿತಾ ಅವ್ರನ್ನ ಸಜೆಸ್ಟ್ ಮಾಡ್ತಿರ್ತಾರೆ. ಸೊ ಆಗ ಇವರು ಅರ್ಪಿತಾ ಅವ್ರನ್ನ ಹುಡ್ಕೊಂಡು ಹೋಗ್ತಾರೆ. ಆಗ ಇವ್ರಿಗೆ ಅರ್ಪಿತಾ ಅವ್ರ ಜೊತೆ ಕನೆಕ್ಷನ್ ಬೆಳೆಯುತ್ತೆ. ಕನೆಕ್ಷನ್ ಕನೆಕ್ಷನ್ ಫ್ರೆಂಡ್ಶಿಪ್ಗೆ ತಿರುಗುತ್ತೆ. ಫ್ರೆಂಡ್ಶಿಪ್ ಲಾಸ್ಟ್ಗೆ ಲವ್ ಆಗಿ ಕನ್ವರ್ಟ್ ಆಗುತ್ತೆ.
ಬಟ್ ಇವರಿಬ್ಬರ ಒಂದು ಪ್ರೀತಿಯನ್ನು ಅರ್ಪಿತಾ ಮನೆಯವರು ಒಪ್ಕೊಳ್ಳೋದಿಲ್ಲ. ಅದಕ್ಕಾಗಿ ಇವರು ಮನೆ ಬಿಟ್ಟು ಹೋಗಿ ಮದುವೆ ಆಗಲು ಡಿಸೈಡ್ ಮಾಡ್ತಾರೆ. ಅದೇ ರೀತಿ ಮದುವೆ ಕೂಡ ಆಗ್ತಾರೆ. ಮದುವೆ ಆದ ನಂತರ ಅರ್ಪಿತಾ ಮನೆಯವರು ಸಹ ಕಿರಿಕ್ ಕೀರ್ತಿ ಅವ್ರನ್ನ ಒಪ್ಕೊತಾರೆ. ಕಿರಿಕ್ ಕೀರ್ತಿ ಅವರು ಹೇಳುವ ಪ್ರಕಾರ ಅರ್ಪಿತಾ ಅವರ ಮನೆಯವರು ಅರ್ಪಿತಾಗಿಂತ ಜಾಸ್ತಿ ಕಿರಿಕ್ ಕೀರ್ತಿ ಅವ್ರನ್ನ ಇಷ್ಟಪಡಲಿಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ಇನ್ನೇನೆಲ್ಲ ಚೆನ್ನಾಗಾಯಿತು ಅನ್ನೋಷ್ಟರಲ್ಲಿ ಇಬ್ಬರಿಗೂ ಒಂದು ಮುದ್ದಾದ ಗಂಡು ಮಗು ಸಹ ಹುಟ್ಟುತ್ತೆ. ಇವರ ಮದುವೆ ಆಗಿದ್ದಿದ್ದು ಎರಡು ಸಾವಿರದ ಹನ್ನೆರಡರಲ್ಲಿ ಆ್ಯಂಡ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇವರಿಗೆ ಡಿವೋರ್ಸ್ ಆಗುತ್ತೆ. ಡಿವೋರ್ಸ್ ಆಗಲು ಕಾರಣ ಏನಪ್ಪ ಅಂತ ನೋಡೋದಾದರೆ, ಕಿರಿಕ್ ಕೀರ್ತಿಯವರು ಹೇಳಿರುವ ಪ್ರಕಾರ ಸಂಸಾರದಲ್ಲಿ ಕೆಲವೊಂದಿಷ್ಟು ಮಾತುಕತೆಗಳು ನಡೆದಿರುತ್ತೆ. ಆ ಒಂದು ವಿಚಾರನ ಜನಗಳಲ್ಲಿ ಹಂಚ್ಕೊಳ್ಳಿಕ್ಕೆ ಸಾಧ್ಯ ಇರಲ್ಲ. ಸೊ ಈ ವಿಚಾರ ನಮ್ಮಿಬ್ಬರ ಮಧ್ಯನೇ ಇರಲಿ ಆ್ಯಂಡ್ ಆ ವಿಚಾರನ ನಾನು ಯಾರಿಗೂ ಹೇಳಲ್ಲ, ಅವಳು ಸಹ ಯಾರಿಗೂ ಹೇಳಲ್ಲ, ನಾನು ಸಹ ಯಾರಿಗೂ ಹೇಳಲ್ಲ. ಈ ವಿಚಾರ ನಮ್ಮಿಬ್ಬರ ಮಧ್ಯನೇ ಇದ್ದು ನಮ್ಮಿಬ್ಬರ ಮಧ್ಯನೇ ಮುಗಿಬೇಕು ಅಂತ ಹೇಳಿದ್ದಾರೆ. ಆ್ಯಂಡ್ ಡಿವೋರ್ಸ್ ಆದ ನಂತರ ಒಂದು ಸಿಕ್ಸ್ ಟು ಸೆವೆನ್ ಮಂತ್ಸು ಡಿಪ್ರೆಷನಲ್ಲಿರ್ತಾರೆ. ಡಿಪ್ರೆಷನಲ್ಲಿದ್ದಾಗ ಇನ್ನೇನು ನನಗೆ ಜೀವನನೇ ಬೇಡ ಅಂತ ಸಾಯ್ಲಿಕ್ಕೂ ಸಹ ಅವರು ಹೋಗಿರ್ತಾರೆ. ಬಟ್ ಇನ್ನೇನು ಸಾಯಬೇಕು ಅಂತ ಅಂದಾಗ ಅವ್ರಿಗೆ ಅವರ ಮಗ ನೆನಪಿಗೆ ಬರ್ತಾನೆ. ಅವನ ಜೀವನ ಮುಂದೇನು, ನಾನಿಲ್ಲ ಅಂದರೆ ಅವನ ಅವನ ಜೀವನನ ಹೇಗೆ ಕಟ್ಕೋತಾನೆ, ನಮ್ಮ ಮನೇನ ಯಾರು ನಡೆಸ್ತಾರೆ, ಇಲ್ಲ ನಾನು ಬದುಕಬೇಕು ಅಂತ ಹೇಳಿ ಆಗ ವಾಪಸ್ ಬರ್ತಾರೆ. ಅವ್ರು ತುಂಬ ಸರ್ತಿ ಹೇಳ್ತಿರ್ತಾರೆ, ನಾನು ಇರೋದೇ ನನ್ನ ಮಗನಿಗೋಸ್ಕರ, ನಾನು ಇರೋದೇ ನನ್ನ ಮಗನಿಗೋಸ್ಕರ ಅಂತ. ಸೊ ಆ ಮಗನನ್ನು ನೆನೆಸ್ಕೊಂಡು ಅವ್ರ ಮನೆಗೆ ವಾಪಸ್ ಬರ್ತಾರೆ. And yes, six to seven months ಆದಮೇಲೆ ಡಿಪ್ರೆಷನಿಂದ ಹೊರ ಬರ್ತಾರೆ. ಈಗ ನಿರಂಜನ್ ದೇಶಪಾಂಡೆ ಅವರ ಜೊತೆ ಸೇರಿಕೊಂಡು ನಿರೀಕ್ ಅನ್ನೋ ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡ್ಕೊಂಡಿದ್ದಾರೆ. ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಗ್ತಿದೆ ಆ ಒಂದು ಯೂಟ್ಯೂಬ್ ಚಾನಲ್ಗೆ. ಇಬ್ಬರ ಮಧ್ಯೆನೂ ತುಂಬ ಒಳ್ಳೆ ಬಾಂಡಿಂಗ್ ಇದೆ. ಇಬ್ಬರು ಕುತ್ಕೊಂಡು ತುಂಬ ತಮಾಷೆಯಾಗಿ ಮಾತಾಡ್ತಿರ್ತಾರೆ. ಸೊ ಲೈಫಲ್ಲಿ ಕಿರಿಕ್ ಕೀರ್ತಿಯವರು ತುಂಬಾ ಮೂವ್ ಆನ್ ಆಗಿದ್ದಾರೆ ಅನ್ನೋದು ಇದರಿಂದ ಗೊತ್ತಾಗ್ತಿದೆ. ಬಟ್ ಏನೇ ಆದರೂ ಅವರ ನೋವು ಅವರಿಗೆ ಇದ್ದೇ ಇರುತ್ತೆ. ಇರೋ ಬರೋ ಕೆಲಸನೆಲ್ಲ ಮುಗಿಸಿ ಅವರು ಜಾಲಿಯಾಗಿರ್ಬೇಕಂದ್ರೆ ಜಾಲಿಯಾಗಿ ಟೈಮ್ ಸ್ಪೆಂಡ್ ಮಾಡಿ, ಅಥವಾ ವರ್ಕ್ ಪ್ರೆಷರಲ್ಲಿ ಟೈಮ್ ಸ್ಪೆಂಡ್ ಮಾಡಿ, ಏನೋ ಒಂದು ಒಂದು ದಿನನ ಕಳೆದು ಅವ್ರ ಮನೆಗೆ ಹೋಗಿ ಅವ್ರ ತಲೆನ ದಿಂಬ್ ಮೇಲೆ ಇಟ್ಟರು ಅಂದರೆ ಅವ್ರು ಖಂಡಿತವಾಗ್ಲೂ ಅವರ ಹೆಂಡತಿಯ ನೆನಪು ಕಾಡೇ ಕಾಡುತ್ತೆ. ಬಟ್ ಮಗನಿಗೋಸ್ಕರ ಎಲ್ಲ ಇರುಸು ಮುರುಸುಗಳನ್ನು ತಡ್ಕೊಂಡು, ಎಲ್ಲ ಎಮೋಷನ್ಸ್ನ ಅದ್ಮಿಟ್ಕೊಂಡು ಅವರು ಅವರ ಲೈಫ್ನ ತುಂಬ ಒಳ್ಳೆ ರೀತಿಯಲ್ಲಿ ಲೀಡ್ ಮಾಡ್ತಿದ್ದಾರೆ. Hats off to you Kirik Keerthi ಅಂತ ಹೇಳ್ತಾ ಇವತ್ತಿನ ಒಂದು ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.